ತಾರೀಕು ಇವತ್ತು ಇವತ್ತಿಗೆ ನಮಗೆ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷಗಳಾಗಿದೆ. ಎಪ್ಪತ್ತೆಂಟು ವರ್ಷಗಳನ್ನ ಇವತ್ತು ಕಾಲಿಟ್ಟು ನಾವು ಇವತ್ತು ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ನಮ್ಮ JDS ಜಿಲ್ಲಾ ಕಚೇರಿಯಲ್ಲಿ ಎಲ್ಲರೂ ಸೇರಿ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಇವತ್ತು ನಮಗೆ ಸ್ವತಂತ್ರ ಬರಬೇಕಾದ್ರೆ ಈ ಹಿಂದೆ ಇರ್ತಕ್ಕಂಥ ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿ ಏನು ಹೋರಾಟ ಮಾಡಿದ್ರು, ಸುಭಾಷ್ ಚಂದ್ರ ಬೋಸ್ದಿಂದ ಹಿಡಿದು ಎಲ್ಲ ದೊಡ್ಡ ನಾಯಕರುಗಳು ಸೇರಿ ಇವತ್ತು ಬ್ರಿಟಿಷರನ್ನು ಓಡಿಸಿ ನಮಗೆ ಇವತ್ತು ಸ್ವತಂತ್ರ ಕೊಟ್ಟಿದ್ದಾರೆ. ಆ ಸ್ವತಂತ್ರ ದಿನಾಚರಣೆಯಿಂದ ಇವತ್ತು ಸ್ವತಂತ್ರವಾಗಿ ಇಡೀ ನಮ್ಮ ಭಾರತದಲ್ಲಿರ್ತಕ್ಕಂಥ, ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ನಾವೆಲ್ಲ ಸ್ವತಂತ್ರವಾಗಿ ಓಡಾಡಿ ನಮ್ಮ ಸ್ವತಂತ್ರವಾಗಿ ಬದುಕೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ಹಿರಿಯ ನಾಯಕರಿಗೆ ನಾವು ಇವತ್ತು ಅವ್ರನ್ನ ನೆನೆಸ್ಕೊಂಡು ಇವತ್ತು ದಿನಾಚರಣೆಯನ್ನು ಆಚರಿಸಿದ್ದೀವಿ. ಅದಕ್ಕೆ ನಮ್ಮ ಜಿಲ್ಲಾ ಕಚೇರಿಯಲ್ಲಿ ಮಾಡಿದ್ದಕ್ಕೆ ಎಲ್ಲ ನಮ್ಮ ಮುಖಂಡರುಗಳು ಸೇರ್ಕೊಂಡು ಇವತ್ತು ನಾವು ಜಿಲ್ಲಾ ಕಚೇರಿಯಲ್ಲಿ ಮಹಾತ್ಮ ಗಾಂಧಿಯವರಿಗೆ ನಮನ ಸಲ್ಲಿಸ್ತಾ, ಅಂಬೇಡ್ಕರ್ ಅವ್ರಿಗೂ ನಮನ ಸಲ್ಲಿಸ್ತಾ ಇದ್ದೀವಿ. ಇವತ್ತು ವಿಶೇಷವಾಗಿ ಒಂದು ವರ್ಷ ಇವತ್ತು ನಾನು ತಗೊಂಡ ಏಳೆಂಟು ತಿಂಗಳಲ್ಲಿ ಮೊದಲನೇ ಬಾರಿಗೆ ನಾನು ಸ್ವತಂತ್ರ ದಿನಾಚರಣೆ ಆಚರಿಸ ಮಾಡ್ತಾ ಇರೋದಕ್ಕೆ ಪಾರ್ಟಿ ಆಫೀಸಲ್ಲಿ ನನಗೆ ತುಂಬ ಸಂತೋಷವಾಗಿದೆ.
ಸರ್, ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಅಧಿಕಾರಿಗಳ ವರ್ಗಾವಣೆ ದಂಧೆ ಅಂತೇಳಿ ಆರೋಪ ಇದೆ ಸರ್, ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ನಿನ್ನೆ ನಿನ್ನೆ ನಮ್ಮ ಎಂ ಪಿಗಳು ಇದ್ರ ಬಗ್ಗೆ ಮಾತಾಡಿದ್ರು. ನಾನು ಹಿಂದೆ ಹಿಂದೆನೇ ಮಾತಾಡಿದೆ. ಅಶ್ವಿನಿ ಅಂತ ಒಬ್ಬನ, ಅಶ್ವಿನ್ ಅವ್ರನ್ನ ಎ ಸಿ ನಮ್ಮ ಉಪ ವಿಭಾಗ ಅಧಿಕಾರಿಗಳು ಏನಿದ್ದಾರೆ ಅವ್ರು ಬಂದು ಒಂದು ವರ್ಷ ಆಗಿಲ್ಲ, ಅವತ್ತೇ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ. ಇದ್ರ ಹಿಂದಿನ ಉದ್ದೇಶ ಏನು ಅಂದರೆ ಹಣ ಮಾಡೋದಕ್ಕೆ ಸ ಮಾಡಿದ್ರ ಇಲ್ಲ ಅವ್ರು ಏನನ್ನ ಅಧಿಕಾರಿಯಾಗಿ ಕೆಲಸ ಮಾಡಲಿಲ್ವ ಅಂತ. ನಾನೆಲ್ಲ ನಮ್ಮ ನಾನೇ ತಾಲೂಕು ಕಚೇರಿಗೆ ಭೇಟಿ ಕೊಟ್ಟಾಗ ಎಲ್ಲರನ್ನು ವಿಚಾರಣೆ ಮಾಡಿದಾಗ ಒಳ್ಳೆ ಎ ಸಿನ ಟ್ರಾನ್ಸ್ಫರ್ ಮಾಡಿದ್ರು ಅಂತ ಕೇಳಿದಾಗ ನನಗೆ ತುಂಬ ನಿಜವಾಗ್ಲೂ ನೋವಾಯಿತು. ನಾನು ಅದೇ ರೀತಿಯಾಗಿ ನಾನು ಈ ಈ ಉಸ್ತುವಾರಿ ಮಂತ್ರಿಗಳಿಗೆ ಕೇಳೋದಿಷ್ಟೇ, ಯಾವ ರೀತಿ ಕಾರಣ ಏನು ಕೊಡಬೇಕು, ಅವ್ರ ಅಶ್ವಿನ್ನ ನೀವು ಎ ಸಿ ಅವ್ರನ್ನ ಟ್ರಾನ್ಸ್ಫರ್ ಮಾಡಬೇಕಾದ್ರೆ ಏನು ಕಾರಣ ಅಂತ ಜನರಿಗೆ ತಿಳಿಸಿದ್ರೆ ಉತ್ತಮ ಅಂತ ನನ್ನ ಅಭಿಪ್ರಾಯ. ಇವತ್ತು ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಸರ್ಕಾರ ಅನ್ನೋದಕ್ಕೆ ನಮ್ಮ ತಾಲೂಕಿಂದನೇ ತಗೊಂಡ್ರೆ ಮೂಡ ಮೂಡಾದಿರ್ಬೋದು, ವಾಲ್ಮೀಕಿ ಹಗರಣದಲ್ಲಿ ಸಾವ ನೂರ ಎಪ್ಪತ್ತೆಂಟು ಕೋಟಿನ ಅದರಲ್ಲೂ ಈ ರಾಜ್ಯದ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ. ತೊಂಬತ್ನಾಲ್ಕು ಕೋಟಿನ ಅನ್ಯಾಯ ಆಗಿದೆ, ನಿಜ ಹೋಗಿರೋದು ಅಂತ ಒಪ್ಕೊಂಡ್ಮೇಲೆ ಇನ್ನು ಈ ರಾಜ್ಯ ನಾಳಕ್ಕೆ ನಿಂತಿದ್ದಾರೆ. ನಿಜವಾಗ್ಲೂ ನಾನು ಇವತ್ತು ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ನಾನು ಒತ್ತಾಯ ಮಾಡೋದಿಷ್ಟೇ, ಬೇಗನೆ ರಾಜೀನಾಮೆ ಕೊಡಬೇಕು, ಸರ್ಕಾರ ಭ್ರಷ್ಟ ಇದರಿಂದ ತೊಲಗಬೇಕು ಅಂತ ನನ್ನ ಅಭಿಪ್ರಾಯ.
ಸರ್, ಈಗ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳು ಕಳೆದರು ಕೆಲವೊಂದು ತುಳಿತಕ್ಕೆ ಒಳಗಾದ ಸಮುದಾಯ, ದಲಿತ ಸಮುದಾಯ ಇನ್ನೂ ರಾಜಕೀಯವಾಗಿ ಆರ್ಥಿಕವಾಗಿ ಸಬಲರಾಗಿಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಯಾವುದೇ ಒಂದು ಸಮುದಾಯದಲ್ಲಿ ಬಡ ಬಡವರು ಜಾಸ್ತಿ ಹೆಚ್ಚಾಗ್ತಿದ್ದಾರೆ. ಎಪ್ಪತ್ತೆಂಟು ವರ್ಷ ಆದ್ರೂ ಇದೇ ರೀತಿ ಇದ್ದಾರೆ. ಸರ್ಕಾರಗಳು ಈ ಒಂದು ನಿಟ್ಟಿನಲ್ಲಿ ಯಾವ ರೀತಿ ಕಾರ್ಯಪ್ರವೃತ್ತರಾಗಬೇಕು, ಯಾವ ರೀತಿ ಕೆಲಸಗಳು ಮಾಡಬೇಕು ಅನ್ನೋದು ಹೇಳಿ.
ಸುಪ್ರೀಂ ಕೋರ್ಟಲ್ಲಿ ಮೊನ್ನೆ ತಾನೇ ಕೆನೆ ಪದರ ಅಂತ ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದ್ರು. ಆ ಆರ್ಡರ್ ಬಗ್ಗೆ ಯಾರಿಗೂ ಅಭಿಪ್ರಾಯ ಸರಿಯಾಗಿ ಗೊತ್ತಾಗ್ತಾ ಇಲ್ಲ ಅನ್ಸುತ್ತೆ. ಕೆನೆ ಪದರ ಏನು ಅಂತಾನೆ ಸರಿಯಾಗಿ ರಾಜಕಾರಣಿಗಳು ಅದಕ್ಕೆ ಉತ್ತರ ಸರಿಯಾಗಿ ಕೊಡ್ತಾ ಇಲ್ಲ. ಅದ್ರ ಬಗ್ಗೆ ಖರ್ಗೆ ಅವರು ಹೇಳಿದ್ದಾರೆ.